ಇಂದು ಆರ್ ಎಲ್ ಜಾಲಪ್ಪರವರ ಎರಡನೇ ವರ್ಷದ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕೋಲಾರ ಜಿಲ್ಲಾ ಆರ್ಯ ಈಡಿಗ ಜನಾಂಗದ ಕೌಶಲ್ಯಾಭಿವೃದ್ಧಿ ಸಂಘದಿಂದ ಜಾಲಪ್ಪರವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಈಡಿಗ ಜನಾಂಗದ ಉಪಾಧ್ಯಕ್ಷ ನಾರಾಯಣ ಮಾತನಾಡಿ, ನಮ್ಮ ಸಮುದಾಯಕ್ಕೆ ಶ್ರೀ ಆರ್ ಎಲ್ ಜಾಲಪ್ಪನವರು ನಮ್ಮ ಸಮುದಾಯಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಾಯ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಗೌರವ ನಮನವನ್ನ ಸಲ್ಲಿಸ್ತೇವೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಜನರನ್ನ ಸೇರಿಸಿ ದೊಡ್ಡ ಕಾರ್ಯಕ್ರಮ ಮಾಡ್ತೇವೆ ಅಂತ ತಿಳಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಮೈಸೂರು ನಾರಾಯಣಪ್ಪ, ಟಿಸಿ ರಮೇಶ್, ಮುನಿರಾಜು, ಹರೀಶ್, ನಾರಾಯಣಸ್ವಾಮಿ, ಶಂಕರಪ್ಪ, ಪ್ರಭಾಕರ್ ಹಾಗೂ ಗಣೇಶ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ರು.
ಆರ್ಯ ಈಡಿಗ ಜನಾಂಗದ ಕೌಶಲ್ಯಾಭಿವೃದ್ಧಿ ಸಂಘದ ಉಪಾಧ್ಯಕ್ಷರಾದಂಥ ನಾನು ಆದಿನಾರಾಯಣ ಅಂತ ನಾನು ನಮ್ಮ ಕಾರ್ಯಕಾರಿಣಿ ಜ ಕೋಲಾರ ಜಿಲ್ಲಾ ಕಾರ್ಯಕಾರಿಣಿ ಸಮಿತಿಯ ಎಂ ನಾರಾಯಣಪ್ಪನವರು ಹಾಗೂ ಜಿಲ್ಲಾಧ್ಯಕ್ಷರಾದಂಥ ಟಿ ಸಿ ರಮೇಶ್ ಅವರು ಹಾಗೂ ಎಲ್ಲ ನಮ್ಮ ಪದಾಧಿಕಾರಿಗಳು ಸೇರಿ ಈ ದಿನ ಹಿರಿಯ ಮುತ್ಸದ್ದಿ, ರಾಜಕಾರಣಿ ಹಾಗೂ ಶಿಕ್ಷಣ ತಜ್ಞರು ಹಾಗೂ ದೀನದಲಿತರಿಗೂ ಮತ್ತು ನಮ್ಮ ಸಮುದಾಯದಕ್ಕೂ ನಮ್ಮ ಸಮುದಾಯಕ್ಕೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಾಯವನ್ನು ಮಾಡಿದಂಥ ಶ್ರೀಯುತ ಆರ್ ಎಲ್ ಜಾಲಪ್ಪನವರ ಎರಡನೆಯ ಪುಣ್ಯಸ್ಮರಣೆಯನ್ನು ಈ ದಿನ ನಾವು ಆಚರಣೆ ಮಾಡ ಮಾಡುತ್ತಿದ್ದೇವೆ. ಈ ಸಂದರ್ಭದಲ್ಲಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಗೌರವ ನಮನವನ್ನು ಸಲ್ಲಿಸುತ್ತಿದ್ದೇವೆ.
ಸರ್, ಮತ್ತೆ ವರ್ಷ ವರ್ಷ ಮಾಡ್ತೀರಾ ಸರ್?
ಪ್ರತಿ ವರ್ಷ
ಪ್ರತಿ ವರ್ಷನೂ ಮಾಡ್ತೀವಿ, ಪ್ರತಿ ವರ್ಷ.
ಪ್ರತಿ ಪ್ರತಿ ವರ್ಷ.
ಇದೇ ರೀತಿ ಈಗ ಸರಳವಾಗಿ ಆಚರಣೆ ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ನಾವೆಲ್ಲರೂ ಕೂಡ ಸೇರಿ ಮಾತನಾಡಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಪೂರ್ವಭಾವಿಯಾಗಿ ಅದನ್ನು ತಯಾರಿ ಮಾಡಿಕೊಂಡು ಆಚರಣೆ ಮಾಡೋಕ್ಕೆ ನಾವು ತಯಾರಿದ್ದೀವಿ.